ನಮ್ಮಪ್ಪ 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 ಅಂತಿದ್ರೆ ನನ್ನ ಗಂಡ ನಿಮ್ಮಪ್ಪ ಆಗೋಕ್ಕಿಂತ ಮುಂಚೆ ಗೊತ್ತಾ?
ಯಾರು?
ಹಾಂ, ನಿಮ್ಮಪ್ಪ.
ನರಸಿಂಹಮೂರ್ತಿನಾ?
ಹಾಂ ಹೌದು. ನೀನು ನಿಮ್ಮಪ್ಪನ ನರಸಿಂಹಮೂರ್ತಿ ಅಂತ ಕರೆಯೋಷ್ಟು ದೊಡ್ಡೋಳಾಗಿದೆಯಾ? ಹಾಂ, ನಾನು ನನ್ನ ಗಂಡನ ಒಂದಿನಕ್ಕೂ ನಾನು ಹಂಗೆ ಕರೆದಿಲ್ಲ ಗೊತ್ತಾ?
ಗೊತ್ತಿಲ್ಲ.
ಯಾವಾಗಲೂ ನಮ್ಮಪ್ಪ. ಇವಾಗ ಏನು ಮಾಡ್ತೀನಿ ಗೊತ್ತಾ? ನಿಮ್ಮಪ್ಪ ನನಗೆ ಬೈತಾ ಇರ್ತಾರಲ್ವಾ, ಹೊಡೆದ್ಬಿಡ್ತೀನಿ ನೋಡು.
ಹ್ಮ್.
ಹಾಂ
ನಂಗಲ್ಲೂ ಬರತ್ತಲ್ಲ.
ಹಾಂ,
ನಂಗಲ್ಲೂ ಬರ್ತಾರಲ್ಲ.
ಬರಲಿ ಬಿಡು ಅಳು, ನಾನೇನು ಮಾಡೋಕ್ಕಾಗತ್ತೆ?
ನೀನು ಹೊಡಿತೀನಿ ಅವಾಗ ಹಾಲು ಬರ್ತದೆ.
ನನ್ಗೆ ಹೊಡಿತೀಯಾ?
ಹ್ಮ್.
ಏನಕ್ಕೆ?
ನೀನು ತಪ್ಪು ಮಾಡಿ ಹೊಡಿತೀನಿ.
ಹಾಂ ಹಾಂ,
ನೀನು ತಪ್ಪು ಮಾಡಲ್ಲ ಅಂದರೆ ಹೊಡೆಯೋದು.
ನಿಮ್ಮಪ್ಪಂಗೆ ಹೆಂಗೆ ಕೊಡ್ತೀನಿ ಗೊತ್ತಾ?
ಅಪ್ಪ ಹೊಡಿತೀನಿ ನಿಂಗೆ.
ಯಾಕೆ?
ನೀನು ತಪ್ಪು ಮಾಡಿ ಹೊಡಿತೀನಿ.
ನಿಮ್ಮ ಅಪ್ಪನೂ ಹೊಡೆಯುತ್ತಲ್ಲ ನಿನಗೆ?
ನಿಂಗೆ ಹೊಡಿತೀನಿ. ಅಪ್ಪ ಹೊಡೆಯಲ್ಲ ನನಗೆ, ಯಾವತ್ತು ಪ್ರೀತಿ ಬರ್ತಾರೆ.
ಹೌದಾ? ಇವಾಗ ಪೂಜೆ ಮಾಡ್ಬೇಕಾದ್ರೆ ಹೊಡೀತಲ್ಲ ನಿನಗೆ?
ಪರವಾಗಿಲ್ಲ ಹೊಡ್ದೆ.
ಹಾಂ,
ಪರವಾಗಿಲ್ಲ ಹೊಡ್ದೆ.
ಹೌದಾ?
ಹಾಂ.
ಹ್ಞೂ ಹ್ಞೂ ಹೌದಾ? ನಿಜ?
ನಿಜ.
ನಿಮ್ಮಪ್ಪ ಅಂದರೆ ನಿಂಗೆ ಇಷ್ಟನಾ?
ಹ್ಞೂ.
ಯಾಕೆ?
ಯಾಕೆ ಅಂದರೆ
ಹಾಂ
ನಮ್ಮಪ್ಪ
ಹಾಂ,
ಇಸ್ ಇದನ್ನು ಪ್ರೀತಿ ಬರ್ತಾರಲ್ಲ, ಅದಕ್ಕೆ.
ಹೌದಾ? ನಾನು?
ನೀನು ಪ್ರೀತಿ ಬರ್ತೀಯ.
ಹೌದಾ? ಮತ್ತು ನನಗೆ ಮಾತ್ರ ಬೈತಾ ಇರ್ತೀಯ, ಹೊಡಿತೀಯಾ?
ಅದೇ ನೀನು ತಪ್ಪು ಮಾಡಿ ಹೊಡೆಯೋದು.
ಹಾಂ
ನೀನು ಪ್ರೀತಿ ಬರ್ತೀಯ ಅಂದರೆ ಪ್ರೀತಿ ಬರ್ತೀನಿ.
ಹಾಂ
ಅಪ್ಪ ಹೊಡಿತಾರೆ ಅಂದರೆ ಏನು ಪರವಾಗಿ.
ಹ್ಞೂ ನಾನು ನೋಡಿದ್ರೆ
ಅದು ಏನು ಪರವಾಗಿ.
ಲೇ ಕಳ್ಳಿ, ನನಗೆಲ್ಲ ಗೊತ್ತು. ಹಾಂ, ನೀನು ನಿಮ್ಮಪ್ಪ ಬೈದರು ಹೊಡೆದ್ರು ಏನೂ ಮಾತಾಡಲ್ಲ. ಅದೇ ನಾನು ಏನಾರು ಒಂಚೂರು ಬೈದರೆ ಹೊಡೆದ್ರೆ ನನಗೆ ವಾಪಸ್ ಹೊಡಿತೀಯ, ನನಗೆ ವಾಪಸ್ ಬೈತೀಯ. ಹಾಂ ಹಾಂ, ನಿಮ್ಮಪ್ಪ ಎಲ್ಲ ಹೆಣ್ದೇವ್ರ ಹತ್ರನೂ ನನಗೆ ಮಗಳೇ ಬೇಕು ಅಂತ ಕೇಳಿಕೊಂಡ್ರು.
ಆ ಆ ಆ
ಅದಕ್ಕೆ ನೀನು ನಿನ್ನ ನಿಮ್ಮಪ್ಪನ ಫೇವರ್ ಆಗಿದೆಯಾ ತಾನೇ?
ಹ್ಮ್.
ಹಾಂ
ನಿನ್ನ ಫೇದಲ್ಲಿಗೆ ಇದ್ದೀನಿ. ಅಪ್ಪ ಅಪ್ಪನು ಫೇವರ್ ಆಗಿದೆ.
ಕಳ್ಳಿ ನೀನು. ನಿಂಗೆ ಊಟ ಮಾಡ್ಸಕ್ಕೆ ನಾನು ಬೇಕು, ಎಲ್ಲದಕ್ಕೂ ನಾನು ಬೇಕು. ಆದರೆ ನಿಮ್ಮಪ್ಪ ಅಪ್ಪ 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 ಅಪ್ಪ. ನನಗೆ ಕೋಪ ಬರಲಿ ಒಂದು ದಿನ, ಹೆಂಗೆ ಕೊಡ್ತೀನಿ ನೋಡು ನಿನಗೂ ನಿಮ್ಮ ಅಪ್ಪಂಗೂ. ಸರ್ರಾಗಿ ಬಿಡ್ತೀನಿ ನಾಲ್ಕು.
ಅದಕ್ಕೆ ನಿಂಗೆ ಹೊಡಿತೀನಿ ಅನ್ನೋದು.
ನೀನು ಡೌರಾಣಿ. ಯಾರಪ್ಪ ಡೌರಾಣಿ?
ನಾನೇ.
ನಿಂಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಇಬ್ಬರು ಇಷ್ಟ.
ನನಗೆ ನಮ್ಮಿಬ್ರಿಗೂ ನೀನೇ ಇಷ್ಟ, ನೀನೇ ಪ್ರಪಂಚ, ನೀನೇ ಉಸಿರು, ನೀನೇ ಎಲ್ಲ ನಮಗೆ. ನೀನು ದೇವರು ಅಲ್ವಾ?
ಫೋಟೋ ತಾಯಿ.
<laughs>